ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 95ನೇ ಎಪಿಸೋಡಿನ first promo ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಫಸ್ಟ್ ಪ್ರೊಮೋ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ನಮ್ಮ ಧನರಾಜ್ ಅವರ ಆ ಕೂಡು ಕುಟುಂಬ, ತುಂಬು ಕುಟುಂಬ ಇವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದೆ. ಒಂದು ಕುಟುಂಬದಲ್ಲಿ ಅಷ್ಟು ಜನ ಇದ್ದಾರೆ, ಆದರೂ ಕೂಡ ಅವರು ಎಷ್ಟು ಅನ್ಯೂನ್ಯತೆಯಿಂದ ಇದ್ದಾರೆ. ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಧನರಾಜ್ ಅವರ ಅವಿಭಕ್ತ ಕುಟುಂಬ, ತುಂಬು ಕುಟುಂಬವನ್ನು ನೋಡಿ ನಮ್ಮ ಕರ್ನಾಟಕ ಜನತೆ ಸಂತೋಷ ಪಡ್ತಿದ್ದಾರೆ. ಯಾಕೆಂದರೆ ಈ ಒಂದು ಜನ್ರೇಷನಲ್ಲೂ ಕೂಡ ಇಷ್ಟು ಜನ ಒಂದು ಮನೆಯಲ್ಲಿರೋಕ್ಕೆ ಹೇಗೆ ಸಾಧ್ಯ? ನಿಜವಾಗ್ಲೂ ಕೂಡ ಗ್ರೇಟ್ ಅಂತ ಇದ್ದಾರೆ. ಯಾಕೆ ಅಂತಂದರೆ ಈ ತುಂಬು ಕುಟುಂಬವನ್ನು ನೋಡಿದಂತಹ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಧನರಾಜ್ ಅವ್ರದ್ದು ಕುಟುಂಬ ನಿಜವಾಗ್ಲೂ ಕೂಡ ತುಂಬ ಸುಂದರವಾಗಿದೆ. ಅದಲ್ಲದೆ ನಿಮ್ಮೆಲ್ಲರಿಗೂ ಹೇಳ್ಬೇಕು, ಹುಲಿ ಡ್ಯಾನ್ಸ್ ಮಾಡ್ತಾರೆ. ಹೌದು, ನಿಮ್ಮೆಲ್ಲರಿಗೂ ಗೊತ್ತು, ಸೌತ್ ಕೇಂದ್ರ ಅಂದರೆ ಮಂಗಳೂರವರು ತುಂಬ ಪ್ರಸಿದ್ಧಿ ಹೊಂದಿ, ಅಂದರೆ ಮಂಗಳೂರಲ್ಲಿ ತುಂಬ ಪ್ರಸಿದ್ಧಿ ಹೊಂದಿರುವಂತಹ ಏನು ಈ ಹುಲಿ ಡ್ಯಾನ್ಸ್ ಇದೆಯಲ್ಲ, ಅದನ್ನು ಮಾಡ್ತಾರೆ ನಮ್ಮ ಧನರಾಜ್ ಕುಟುಂಬದವರು. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ನಮ್ಮ ಧನರಾಜ್ ಅವರ ಪುಟ್ಟು ಮಗು ಬಿಗ್ ಬಾಸ್ ಮನೆಗೆ ಆಯಿತಾ ಬಂದಿದೆ. ಅದು ಆ ತೊಟ್ಲು ಸಮೇತವಾಗಿ ಆಯಿತಾ ಆ ಮಗುನ ನೋಡೋತ್ತಿಗೆ ತುಂಬ ಖುಷಿಯಾಯಿತು. ಅದೇ ರೀತಿ ನಮ್ಮ ಧನರಾಜ್ ಅವರ ವೈಫ್ ಇರ್ಬೋದು, ಅವ್ರ ಮನೆಯಿಂದ ಬಂದಿರುವಂತಹ ಅಷ್ಟು ಕುಟುಂಬದ ಸದಸ್ಯರನ್ನು ನೋಡಿ ತುಂಬ ಖುಷಿಯಾಯಿತು. ಬಿಗ್ ಬಾಸ್ ಮನೆಯ ಚರಿತ್ರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಷ್ಟು ಜನ ಫ್ಯಾಮಿಲಿ ಮೆಂಬರ್ಸನ್ನು ಆಯಿತಾ ಒಬ್ಬ ಸ್ಪರ್ಧಿಗೆ ಕರೆಸಿರೋದು ಇದೇ ಪ್ರಪ್ರಥಮ ಬಾರಿಗೆ. ಇದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಬಿಗ್ ಬಾಸ್ ಒಲವು ನಮ್ಮ ಧನರಾಜ್ ಅವ್ರ ಕಡೆ ಇದೆ ಅಂತ ಅನ್ನಿಸ್ತಾ ಇದೆ. ನಾನು ನಿಮಗೆ ಮೊನ್ನೆನೇ ಹೇಳಿದ್ದೆ ಆಯಿತಾ, ಈ ಸರಿ ನಮ್ಮ ಬಿಗ್ ಬಾಸ್ ಟೀಮು ಏನು ಒಂದು ಫ್ಯಾಮಿಲಿ ರೌಂಡ್ ಏನಿದೆ ಅದನ್ನ ತುಂಬ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ ಅಂತ ನೀವು ನೋಡಿರ್ಬೋದು. ಯಾವುದೇ ಸೀಸನ್ನಲ್ಲೂ ಕೂಡ ಬಂದಂತಹ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವರು ಸ್ಪರ್ಧಿಗಳ ಜೊತೆ ಆಯಿತಾ 1 ಗಂಟೆ ಇಲ್ಲ 1-2 ಗಂಟೆ ಕಾಲನ ಕಳೆದು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾ ಇದ್ರು. ಈ ಒಂದು ಸೀಸನ್ನಲ್ಲಿ ಆಯಿತಾ ಅವರನ್ನ ಸ್ವಲ್ಪ ಅಂದರೆ ಸ್ಪರ್ಧಿಗಳನ್ನ ಸ್ವಲ್ಪ ಬೂಸ್ಟಪ್ ಮಾಡೋಕ್ಕೋಸ್ಕರವಾಗಿ ನಮ್ಮ ಬಿಗ್ ಬಾಸ್ ಅವರು ಆ ಫ್ಯಾಮಿಲಿ ಮೆಂಬರ್ಸನ್ನು ಇಲ್ಲೇ ಉಳಿಸ್ತಾ ಇದ್ದಾರೆ. ಅಂದರೆ 24 ಅವರ್ಸು ಇಲ್ಲೇ ಉಳಿಸ್ತಾ ಇದ್ದಾರೆ, ಅವ್ರ ಜೊತೆ ಅವ್ರು ಕಾಲ ಕಳೀತಾ ಇದ್ದಾರೆ. ಅಂದರೆ ಒಂದು ದಿನ ಪೂರ್ತಿಯಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಮ್ಮ ಬಿಗ್ ಬಾಸ್ ಅವ್ರು ಬಿಡ್ತಾ ಇದ್ದಾರೆ. ಖಂಡಿತವಾಗ್ಲೂ is A ಅಂದ್ರೆ ಹೆಂಗೆ ಹೇಳಿ ಅಂದರೆ ಇದು ಫಸ್ಟ್ ಸೀಸನ್, ಅಂದರೆ ನಾನು 10 ಸೀಸನ್ ನೋಡ್ಕೊಂಡು ಬಂದಿರೋದ್ರಿಂದ ಈ ಒಂದು ಸೀಸನಲ್ಲಿ ಮಾತ್ರ ಆ ರೀತಿ ಫ್ಯಾಮಿಲಿ ಮೆಂಬರ್ಸ್ ಅವರು ತುಂಬ ಟೈಮು ಬಿಗ್ ಬಾಸ್ ಮನೇಲಿ ಇರೋಕ್ಕಾಗಿರೋದು, ಯಾವುದೇ ಒಂದು ಸೀಸನಲ್ಲೂ ಕೂಡ ಆಗಿಲ್ಲ. ಅದೇ ನಾನು ಹೇಳ್ತಾ ಇದ್ದೀನಲ್ಲ, TRPಗೋಸ್ಕರವಾಗಿ ನಮ್ಮ ಬಿಗ್ ಬಾಸ್ ಅವರು ಖಂಡಿತವಾಗ್ಲೂ ಆಯಿತಾ ಅವ್ರಿಗೊಂದು ಇರುತ್ತೆ ತಲೆಯಲ್ಲಿ ಹೇಗೆ ಡಿಸೈನ್ ಮಾಡಬೇಕು ಅಂತ. ಪ್ರತಿ ಸೀಸನಲ್ಲೂ ಕೂಡ ಕೆಲವೊಂದು ರೀತಿ ಅವರು ಈ ಫ್ಯಾಮಿಲಿ ವೀಕ್ನ ಡಿಸೈನ್ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಧನರಾಜ್ ಅವರ ಆಯಿತಾ ಕೂಡು ಕುಟುಂಬ ಆಯಿತಾ ಬಿಗ್ ಬಾಸ್ ಮನೆಗೆ ಬಂದಿದೆ. ನಿಜವಾಗ್ಲೂ ಕೂಡ ಗ್ರೇಟ್ ಅಂತೀನಿ. ಯಾಕೆಂದರೆ ನಮ್ಮ ಉತ್ತರ ಕರ್ನಾಟಕ ಜನತೆ ಏನಿದ್ದಾರೆ ಇವತ್ತಿಗೂ ಕೂಡ ಆ ಕಡೆ ಸೈಡೆಲ್ಲ ಹೋಗ್ಬಿಟ್ರೆ ತುಂಬ ಕುಟುಂಬ ಈಗಲೂ ಕೂಡ ಇದೆ. ಒಂದು ಮನೆಯಲ್ಲಿ 50 ಜನ, 60 ಜನ, 100 ಜನ ಇರೋದನ್ನು ಕೂಡ ನಾವು ನೋಡಿದ್ದೀವಿ. ಯಾಕೆಂದರೆ ಇವತ್ತು ಕೂಡ ಉತ್ತರ ಕರ್ನಾಟಕ ಸೈಡಲ್ಲಿ ಹೆಂಗೆ ಅಂತಂದರೆ ಒಂದು ಫ್ಯಾಮಿಲಿ ಅಂದರೆ 60-70 ಎಕರೆ ಜಮೀನಿರುತ್ತೆ, 4-5 ಜನ ಅಣ್ಣ ತಮ್ಮಂದಿರಿರ್ತಾರೆ, ಅವರು ಎಲ್ಲರೂ ಕೂಡ ಒಂದೇ ಕುಟುಂಬದಲ್ಲಿರ್ತಾರೆ. ಆದರೆ ಅಷ್ಟು ಅನ್ಯೋನ್ಯವಾಗಿರ್ತಾರೆ, ಆ ಮನೇನ ಅಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿರ್ತಾರೆ. ಇದನ್ನು ನೋಡಿದಾಗ ಏನನ್ಸುತ್ತೆ ಗೊತ್ತಾ, ಇವತ್ತಿಗೂ ಕೂಡ ನಮ್ಮ ಕರ್ನಾಟಕದಲ್ಲಿ ಆಯಿತಾ ಸಂಸ್ಕಾರ ಆಗಿರ್ಬೋದು, ಆಯಿತಾ ಜಾನಪದ ಕಲೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ, ಆಮೇಲೆ ದೈವ ಕುಣಿತ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಕೂಡ ಇದೆ. ಅದಕ್ಕೊಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ ಆಯಿತಾ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಬಂದಂತಹ ನಮ್ಮ ರಿಷಬ್ ಶೆಟ್ಟಿ ಅವರ ಮೂವಿ ಏನಿದೆ ಆಯಿತಾ, ಆ ಮೂವಿ ಎಷ್ಟರ ಮಟ್ಟಿಗೆ ಆಯಿತಾ ದೇಶಾದ್ಯಂತ ಯಶಸ್ಸು ಪಡೀತು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಅದಕ್ಕೆ ಒಂದೇ ಕಾರಣ ಅದರಲ್ಲಿ ಇದ್ದಂತಹ ದೈವ ಕುಣಿತ ಇರ್ಬೋದು, ಅದರಲ್ಲಿದ್ದಂತಹ ನಮ್ಮ ಕಲಾಚಾರ ಅಂದರೆ ನಮ್ಮ ಸಂಸ್ಕೃತಿಯ ಸೊಬಗು ಅದರಲ್ಲಿತ್ತು. ನಾವುಗಳು ಆಯಿತಾ ದೇವರನ್ನ ಹೇಗೆ ನಂಬ್ತೀವಿ, ದೇವರ ಮೇಲೆ ನಮಗೆ ಎಷ್ಟು ಭಕ್ತಿ ಇದೆ ಅನ್ನೋದನ್ನು ಇಡೀ ವರ್ಲ್ಡಿಗೆ ತೋರಿಸ್ಕೊಟ್ಟಂತಹ ಕಾಂತಾರ ಮೂವಿನ ನೀವೆಲ್ಲರೂ ನೋಡಿದ್ರೆ, ಆ ಕಾಂತಾರ ಮೂವಿ ನೋಡಿದಾಗಲೇ ಗೊತ್ತಾಗಿರುತ್ತೆ ನಮ್ಮಲ್ಲಿ ಈಗಲೂ ಕೂಡ ಆಯಿತಾ ಎಲ್ಲ ಥರದ ಸಂಸ್ಕಾರಗಳಾಗಲಿ ಆಯಿತಾ ಕಲಾಚಾರಗಳು ಈಗಲೂ ಕೂಡ ಇದೆ. ನಮ್ಮ ಕರ್ನಾಟಕ ನಿಜವಾಗ್ಲೂ ಕೂಡ ಯಾಕೆ ಚಿನ್ನದ ಭೂಮಿ ಅಂತ ಹೇಳ್ತಾರೆ, ಯಾಕೆ ಯಾವಾಗ್ಲೂ ನಮ್ಮ ಭೂಮಿನ ಸ್ಯಾಂಡಲ್ವುಡ್ ಅಂತಲೇ ಒಂದು ಯಾಕೆ ಕರೀತಾರೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಇವತ್ತಿಗೂ ಕೂಡ ಆಯಿತಾ ಕಲೆಗಳಿಗೆ ತುಂಬ ಮಹತ್ವ ಇದೆ. ಇವತ್ತು ಕೂಡ ದೇವರುಗಳಿಗೆ ತುಂಬ ಮಹತ್ವ ಕೊಡ್ತಾರೆ. ತುಂಬ ಹೆಚ್ಚು ಪುಣ್ಯಕ್ಷೇತ್ರಗಳನ್ನು ಹೊಂದಿದೆ ನಮ್ಮ ಕರ್ನಾಟಕ. ಹಾಗಾಗಿ ಇವತ್ತು ಧನರಾಜ್ ಅವರ ಆ ತುಂಬ ಕುಟುಂಬ ಬಂದ ತಕ್ಷಣವೇ ನಮ್ಮ ಕರ್ನಾಟಕ ಜನತೆ ನೋಡಿ ಖುಷಿ ಪಡ್ತಾ ಇದ್ದಾರೆ. ಯಾಕೆಂದರೆ ಒಂದು ಬಿಗ್ ಬಾಸ್ ಮನೆ ಆಯಿತಾ ಅಷ್ಟೂ ಕುಟುಂಬ ಸದಸ್ಯರನ್ನ ಬಿಗ್ ಬಾಸ್ ಮನೆಗೆ ತಂದು ನಮಗೆ ತೋರಿಸುತ್ತೆ ಅಂದರೆ ನಿಜವಾಗ್ಲೂ ಬಿಗ್ ಬಾಸ್ಗೂ ನಾವು ಒಂದು thanks ಹೇಳಬೇಕು. ಏನೇ ಒಂದು ಶೋ ಆಗಲಿ ಅದರಲ್ಲಿ ಕೆಲವೊಂದು ಆಯಿತಾ ನಮಗೆ ತಿಳಿಸಿಕೊಡುತ್ತಲ್ವ, ಅದನ್ನು ನಾವು ಒಪ್ಕೋಬೇಕು ಅಂತೀನಿ. ನಿಜವಾಗ್ಲೂ ಕೂಡ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೂ ಜನರನ್ನು ಒಟ್ಟಿಗೆ ನೋಡುವಂತಹ ನಮ್ಮ ಸದಸ್ಯರು ಏನಿದ್ದಾರೆ, ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ ಏನಿದ್ದಾರೆ, ಅವ್ರು ನಿಜವಾಗ್ಲೂ ಖುಷಿ ಆಗ್ತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ನಿಮಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ, ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಖಂಡಿತವಾಗ್ಲೂ ಅವರು ನಮಗೆ ಗೊತ್ತಿಲ್ಲದೇನೆ ಮನಸ್ಸಿನಿಂದ ಮಾತಾಡ್ಕೊಂತಿದಾರ ಏನು ಗೊತ್ತಾಗ್ತಾಯಿಲ್ಲ. ಬಟ್ ಈ ವೀಕಲ್ಲಿ ಅವರು ತುಂಬ ಚೆನ್ನಾಗಿದ್ದಾರೆ, ತುಂಬ ಒಂಥರ ಕ್ಲೋಸಾಗಿ ಮಾತಾಡ್ತಾರೆ. ನಿಜವಾಗ್ಲೂ ತ್ರಿವಿಕ್ರಮ್ ಮೋಕ್ಷಿತ ಫ್ಯಾನ್ಸ್ ಇದ್ದಾರಲ್ಲ, ನೆಕ್ಸ್ಟ್ ಲೆವೆಲ್ ಫ್ಯಾನ್ಸು. ನಾನು ಸುಮ್ಮನೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿದರೆ ಒಂದೊಂದು 2 ಸೆಕೆಂಡ್ಸ್ ಆಯಿತಾ, 2 ಸೆಕೆಂಡ್ಸ್ ವಿಡಿಯೋ ಕೂಡ ಬಿಡಲ್ಲ ಅವರು, ಒಂದು 2 ಸೆಕೆಂಡ್ಸ್ ವಿಡಿಯೋ ಕೂಡ ಹಾಕಿರ್ತಾರೆ. ನಿಜವಾಗ್ಲೂ ಅವ್ರು ಎಷ್ಟು ಕ್ರೇಜಿ ಆಗಿದ್ದಾರೆ ತ್ರಿವಿಕ್ರಮ್ ಮೋಕ್ಷಿತನ ಮೇಲೆ ಅಂತ ಗೊತ್ತಾಗುತ್ತೆ. ತುಂಬ ಫ್ಯಾನ್ ಪೇಜ್ಗಳಿದ್ದಾವೆ ಆಯಿತಾ, ತ್ರಿವಿಕ್ರಮ್ ಮೋಕ್ಷಿತ ಇಬ್ಬರನ್ನೂ ಆಯಿತಾ ಪ್ರೀತಿಸುವಂತಹ ಫ್ಯಾನ್ಸ್ಗಳು ತುಂಬ ಜನ ಇದ್ದಾರೆ. ಅವರು ಒಂದು 2 seconds, 3 seconds, 1 minute video ಕೂಡ ಅದನ್ನು ತೆಗೆದು ಕ್ಲಿಪ್ಪಿಂಗ್ ನಾವು ನಮ್ಮ ಮುಂದೆ ತರ್ತಾರೆ. ಅವ್ರಿಗೆ ತುಂಬ thanks. ಯಾಕೆಂದರೆ ಅದನ್ನೆಲ್ಲ ಸೆರೆ ಹಿಡಿದು ಆಯಿತಾ ಅದನ್ನೆಲ್ಲ ಎಡಿಟ್ ಮಾಡಿ ತಂದು ನಮ್ಮ ಮುಂದೆ ತೋರಿಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಅದನ್ನು ಆ ಫ್ಯಾನ್ಸ್ ಮಾಡ್ತಿದ್ದಾರೆ ಅಂದರೆ ಆ ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ಒಂದು ಚಪ್ಪಾಳೆ. ಯಾಕೆಂದರೆ ಒಂದು 3 ಸೆಕೆಂಡ್ಸ್ 4 ಸೆಕೆಂಡ್ಸ್ ಒಂದು ಕ್ಲಿಪ್ಪನ್ನು ಅಷ್ಟು ದೊಡ್ಡ ಎಪಿಸೋಡಲ್ಲಿ ತೆಗೆಯೋದು ಅಂದರೆ ಅದು ಈಸಿ ಕೆಲಸ ಅಲ್ಲ, ಈಸಿ ಕೆಲಸನೇ ಅಲ್ಲ. ಅದಕ್ಕೆ ತುಂಬ ಕಷ್ಟಪಡಬೇಕು, ಅದಕ್ಕೆ ತುಂಬ ಕೆಲಸ ಹಿಡಿಯುತ್ತೆ. ಬಟ್ ಅದನ್ನೆಲ್ಲದನ್ನು ಅವರು ಆಯಿತಾ ಮಾಡಿಬಿಟ್ಟು ಆ ಕ್ಲಿಪ್ಪನ್ನು ತಂದು ನಮಗೆ ತೋರಿಸಿ ನಮ್ಮನ್ನು ಸಂತೋಷ ಪಡಿಸೋ ಅಂತ ತ್ರಿವಿಕ್ರಮ್ ಮೋಕ್ಷಿತ ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ಒಂದು thanks ಹೇಳ್ತೀನಿ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಖಂಡಿತವಾಗ್ಲೂ ಅವ್ರ ಒಳಗಡೆ ಒಂದು ಬಾಂಡಿಂಗ್ ಇದೆ. ನಾನು ಖಂಡಿತ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಈ ವೀಕಲ್ಲಿ ನಾನು ನೋಡಿದ್ದು, ನಾವು ನೋಡಿದ್ದು ಎಷ್ಟೋ, ನಾವು ನೋಡದೇ ಇರೋದು ಇನ್ನೆಷ್ಟೆಷ್ಟೋ ಇದೆ. ಯಾಕೆಂದರೆ ನಮ್ಮ ಮೋಕ್ಷಿತ ಒಂದು ಮಾತು ಹೇಳ್ತಾರೆ, ನಾನು ಯಾವತ್ತೂ ಹೇಳಿಲ್ಲ ನನ್ನ ತಮ್ಮನಿಗೋಸ್ಕರ ನಾನು ಮದುವೆ ಆಗ್ತಾ ಇಲ್ಲ, ನನ್ನ ಫ್ಯಾಮಿಲಿಗೋಸ್ಕರ ನಾನು ಮದುವೆ ಆಗ್ತಾ ಇಲ್ಲ ಅಂತ ಎಲ್ಲೂ ಯಾವತ್ತೂ ಕೂಡ ನಾನು ನನ್ನ ಅಪ್ಪ ಅಮ್ಮನ ಹತ್ರ ಹೇಳಿಲ್ಲ. ನಾನು ಹೊರಗಡೆ ಹೇಳಿದ್ದೀನಿ, ಆದರೆ ನನ್ನ ಅಪ್ಪ ಅಮ್ಮನ ಹತ್ರ ಯಾವತ್ತೂ ಹೇಳಿಲ್ಲ. ಇವತ್ತೇ ಹೇಳ್ತಿರೋದು, ನಾನು ಮದುವೆನ ಮುಂದೂಡೋಕ್ಕೆ ಮೇನ್ ಕಾರಣ ನನ್ನ ಅಪ್ಪ ಅಮ್ಮ ಮತ್ತು ನನ್ನ ತಮ್ಮನ್ನ ಒಪ್ಕೊಳ್ಳುವಂಥ ಒಬ್ಬ ಹುಡುಗ ಬೇಕಾಗಿದ್ದಾನೆ ಅಂತ ಅಷ್ಟು ಓಪನ್ ಆಗಿ ಹೇಳ್ತಾರೆ. ಅಂದರೆ ಅವರಿಗೂ ಕೂಡ ಮೋಕ್ಷಿತನಿಗೂ ಕೂಡ ಮದುವೆ ಆಗೋ ಆಸೆ ಇದೆ ಅಂತ ಗೊತ್ತಾಯಿತು. ಅಂದರೆ ಯಾವಾಗಲೂ ಕೂಡ ಎಕ್ಸ್ಪ್ರೆಸ್ ಮಾಡಿದಂತಹ ನಮ್ಮ ಮೋಕ್ಷಿತ ಮೊದಲ ಬಾರಿಗೆ ಮದುವೆ ಬಗ್ಗೆ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ಅಂದರೆ ಓಕೆ, ಅವ್ರ ಮನಸ್ಸಲ್ಲೂ ಏನೋ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ಮೋಕ್ಷಿತ ತಾಯಿ ಹೇಳ್ದಂಗೆ, ಇಲ್ಲ ನೀನು ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಮದುವೆ ಆಗಲೇಬೇಕು, ಅವ್ನು ನೋಡ್ಕೊಳಕ್ಕೆ ನಾವಿದ್ದೀವಿ ಅಂತ ಹೇಳಿದಾಗ ನಮ್ಮ ಮೋಕ್ಷಿತ ಬ್ಲೆಶ್ ಆಗಿದ್ದಿರ್ಬೋದು, ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ತ್ರಿವಿಕ್ರಮ್ ಅವ್ರು ಹೇಳಿದ್ದಿರ್ಬೋದು, ಎಲ್ಲವೂ ಕೂಡ ಎಲ್ಲೋ ಒಂದು ಕೋ ಇನ್ಸಿಡೆಂಟ್ ಆಗಿ ಮ್ಯಾಚ್ ಆಗ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಎಷ್ಟು ನಮ್ಮ ಭವ್ಯಗೌಡ ತ್ರಿವಿಕ್ರಮರು ಒಟ್ಟಿಗೆ ಇದ್ದರೂ ಕೂಡ ತ್ರಿವಿಕ್ರಮರ ಕಣ್ಣುಗಳು ಬೇರೇನೋ ಹುಡುಕುತ್ತೆ ಆಯಿತಾ, ತ್ರಿವಿಕ್ರಮರ ಕಣ್ಣುಗಳು ಮೋಕ್ಷಿತ ನೋಡ್ತಾ ಇರುತ್ತೆ ಅನ್ನೋದು ಆಯಿತಾ ಅಕ್ಷರಶಃ ಸತ್ಯ. ನಾನು ಯಾವಾಗಲೂ ಇದನ್ನೇ ಹೇಳ್ತಾ ಇರ್ತೀನಿ ಆಯಿತಾ, ಡೇ ಒನ್ನಿಂದ ನಾನು ಹೇಳ್ತಾ ಇದ್ದೀನಿ. ಬಟ್ ಕೆಲವರು ನಮಗೆ ಆಯಿತಾ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತಿರ್ತಾರೆ, ಅದೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂತಂದರೆ ನಮ್ಮ ಎಕ್ಸ್ಪೀರಿಯನ್ಸ್ ದೊಡ್ಡದು. ಓಕೆ, ಅದಲ್ಲದೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇವತ್ತು ಎಪಿಸೋಡಲ್ಲಿ ನಮ್ಮ ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ನಿಜವಾಗ್ಲೂ ಕೂಡ ಇನ್ನೂ ಒಂದು ಸ್ವಲ್ಪ ಆಯಿತು ಅವ್ರ ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಿನ್ನೆ ಆ ನ್ಯೂ ಇಯರ್ ಸೆಲೆಬ್ರೇಷನ್ ಏನಿದೆ ಅದರಲ್ಲಿ ಅವರಿಬ್ಬರು ಕೂಡ ಆಯಿತಾ ಹಗ್ ಮಾಡಿದ್ದಿರ್ಬೋದು, ಆಮೇಲೆ ಅಲ್ಲಿ ತೋರಿಸಿದ್ದಿರ್ಬೋದು ಇಬ್ಬರು ಈ ರೀತಿ, ಅದೆಲ್ಲ ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗ್ತಾಯಿದೆ. It's okay ಆಯಿತಾ, ನನಗನ್ಸಿದ್ದು ನಾನು ಹೇಳ್ತಿದ್ದೀನಿ, ಮತ್ತೆ ನೀವು ಕಮೆಂಟಲ್ಲಿ ಅದಕ್ಕೆ ಇನ್ನೇನೇನೋ ಹೇಳ್ಬೇಡಿ ಆಯಿತಾ, ನಮ್ಗನ್ಸಿದ್ದು ನಾವು ಹೇಳೋ ಅಂಥ ಅಧಿಕಾರ ನಮಗಿದೆ. ಅದಲ್ಲದೆ ಇವತ್ತು ನಮ್ಮ ಮೋಕ್ಷಿತ್ ಅವರು ಒಂದು ಪರ್ಪಲ್ ಕಲರು ಸ್ಯಾರಿ ಹಾಕೊಂಡಿದ್ದಾರೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾರೆ. ಆ ಪ್ರೋಮೋದಲ್ಲಿ ಬರೀ ಒಂದು ಸ್ವಲ್ಪನೇ ತೋರಿಸಿದ್ರು, ಬಟ್ ತುಂಬ ಬ್ಯೂಟಿಫುಲ್ ಆಗಿದ್ದಾರೆ. ನೋಡೋಕ್ಕಂತೂ ಮೋಕ್ಷಿತ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಎಪಿಸೋಡಿಗೆ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.